ನಮಸ್ಕಾರ ದೇವರ, ನಾನು ದೇವತ ನಿಮ್ಮನ್ನು ಕರ್ಕೊಂಡು ಹೋಗ್ತೇನು ಒಂದ್ ದೇವಸ್ಥಾನಕ್ಕ. ಭಾರಿ ಅಂದ್ರೆ ಭಾರಿ ಫೇಮಸ್ ದೇವಸ್ಥಾನ ಐತಿ, ನಡ್ರಿ ಹೋಗೋಣ. ನಾನು ಹೊಸ ಯಾರ ಚಾನಲ್ ಬಂದಿರ್ಲ ಅವ್ರು ಲೈಕ್ ಕಮೆಂಟ್ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ವಿಡಿಯೋ ಚಾಲು ಮಾಡ್ತೇನೆ, ನಡ್ರಿ ಮುಂದೆ ಹೋಗೋಣ. ನಾವು ಬಂದೇವು ಇವತ್ತ ಐನಾಪುರಕ್ಕೆ ಬಂದೆವು. ainapur ಯಾವ ದೇವರಂತ ಭಂಡಾರದ ಒಡೆಯ ಕರಿ ಸಿದ್ದೇಶ್ವರ ದೇವರ, ಭಂಡಾರದ ಒಡೆಯ ಅಂತ ಪ್ರಸಿದ್ಧವಾದ ಕರ್ನಾಟಕದ ದೇವಸ್ಥಾನ ಒಂದ್ ನಾವ್ ದೇವಸ್ಥಾನ ನಮಗೆ ಹೇಳ್ಬೇಕಂದ್ರೆ ಮತ್ ನಿಮ್ಗೆ ಈಗ ಒಳಗ್ ಬಂದ್ರಿ, ಒಳಗ್ ಬಂದ ದೇವರಿಗೆಲ್ಲ ಕಾಲ್ ಬೀಳೋಣ. ಮತ್ ಇದ್ರ ಚರಿತ್ರೆ ಹೇಳ್ತೇನೆ ನಿಮ್ಗ, ನನಗ್ ಗೊತ್ತಿರೋ ಚರಿತ್ರೆ ಆ ಸ್ವಾಮೀಜಿಗೆಲ್ಲ ಕೇಳ್ಕೊಂಡ ಸ್ವಾಮೀಜಿ ಕೈಯಾಗ ಹೇಳಿಸ್ತೀನಿ. ನಡ್ರಿ ಈಗ ಇಲ್ಲಿ ನೋಡಿ, ಸ್ವಾಮೀಜಿ ಇದನ್ ಕೊಟ್ರು, ತೀರ್ಥ ಕೊಟ್ರು. ತೀರ್ಥ ಆದ್ಮೇಲೆ ನಾವು ಭಂಡಾರ ಹಚ್ಕೊಂಡು ಭಂಡಾರ ಅಂತ ಅಂದ ಈಗ ನಿಮ್ಗೆ ಹೇಳ್ಬೇಕಂದ್ರೆ ಯಾವ್ದು ಕೆಟ್ಟದಾದ ಪಿತಾಶೆ ಆಗ್ಲಿ ಮತ್ತೆ ಯಾನು ಏನೇನೋ ಮಾಟ ಮಂತ ಮಾಡಿಸಿರ್ತಾರಲ್ಲ, ಆ ಭಂಡಾರ ಹಚ್ಕೊಂಡ್ರೆ ಎಲ್ಲಾನು ಶಾಂತ ಆಗತೈತಿ ಮನಸ್ಸಿಗೆ ಅಂತ ಹೇಳ್ತಾ ಈಗ ನಾವು ಮುಂದೆ ಬಂದೆವು. ಇದ್ರ ಚರಿತ್ರೆ ನನಗೆ ಗೊತ್ತಿಲ್ಲ, ಅವ್ರಿಗೆ ಹೇಳಿದೆ ಸ್ವಾಮೀಜಿಗೆ, ಅವ್ರಿಗೆ ಹೇಳಿದೆ ನನಗೊಂದ್ ಸ್ವಲ್ಪ ಚರಿತ್ರೆ ಬೇಕಾಗೈತಿ, ಮತ್ತೆ ಯಾರಾದ್ರೂ ಇದ್ರೆ ನನ್ ಪರಿಚಯ ಮಾಡಿಕೊಡ್ರಿ ಅಂತ ಅಂದೆ. ಅವ್ರಂದ್ರು ನಮ್ಮ ಅಣ್ಣ ಅದಾರೆ, ಅಣ್ಣನ ಕರ್ಕೊಂಡ್ ಬರ್ತೇನೆ ಅಂದ್ರು. ಅಣ್ಣ ಚರಿತ್ರೆ ಹೇಳ್ತಾರೆ, ಕೇಳಿಸ್ಕೊರಿ.
ಸುಕ್ಷೇತ್ರ ಮೂಲಪೀಠ ಮುಮ್ಮಟಗುಡ್ಡತ್ತ ಒಂದು ಇಲ್ಲಿ ಬಿಜಾಪುರ ತಾಲೂಕದಾಗ ಬರ್ತೈತ್ರಿ ಬಿಜಾಪುರ ಸೈಡ. ಆ ಅಮೋಘಸಿದ್ಧನ ಮೊಮ್ಮಗನ ಮಗ ರೀ ಇವರು ainapur ಕೆರೆ ಸಿದ್ದೇಶ್ವರ. ಮೊಳೆ ಸಿದ್ದೇಶ್ವರದ ಮಗ ಇಲ್ಲಾಗನ ಅಣ್ಣ ಆದ ಬೋಳಸಿದ್ರಿ ಇಂದಾಪುರ ಹೋಗಿ ಮಗನ ತಗೊಂಡ್ ಬಂದ ಇಲ್ಲಿ ಕೆರೆ ಐತ್ರಿ ಐನಾಪುರದಾಗ. ಮೊದಲ ಜೈನಾಪುರ ಊರ್ ಇತ್ರಿ, ಆಗ ainapur ಕೆರ್ಸಿದ್ ಬಂದ್ಮೇಲ್ರಿ ಜೈನಾಪುರ ಅಂದ್ರೆ ainapur ಆಗೈತ್ರಿ. ತಗೊಂಬಂದು ಕೆರೆ ಮೇಲೆ ಹೋಗಿದ್ಮೇಲ್ರಿ ಅವಾಗಿನಿಂದ ಒಂದ್ ಕೆರ್ಸಿದತ್ತ ಸಿದ್ರ ಐತ್ರಿ ಹೆಸರು. ಮೊದಲ ಕೆರೆಗಿನ ಬಂದನಂದಂಗ್ರಿ ಮಕರ ಸಂಕ್ರಾಂತಿಯಾಗ ಕೆರ್ಸಿದತ್ ನಾಮಕರಣ ಮಾಡ್ರಿ ಕೆರೆ ಅಂತ ತೆಗದ್ಮೇಲ್ರಿ. ಮೂಳೆ ಉಗ್ಸಿದ್ದ ಬೆತ್ತ ತಗೊಂಡ್ ಬಂದಿರ್ತಾರ್ರಿ. ಅವ್ರಿಗೆ ಮಕ್ಳು ಇಲ್ಲ ಬೆತ್ತ ಸಲುವಾಗಿರನ ಈ ಬೆತ್ತ ಹೊತ್ತರ ನಿಮ್ಗೆ ಮಕ್ಕಳಾಗಂಗಿಲ್ಲ ಹೊರಗಡೆ ಮುಗಿಸಿದ್ದು ಹೇಳ್ತಾರ್ರಿ. ಈ ಲೋಕದಾಗ ಏನ್ ಭಕ್ತರವಲ್ಲ ಅವ್ರ ನನ್ನ ಮಕ್ಕಳ ತಿಳ್ಕೊಂಡ ಇದನ್ನ ಸಲುತ್ನತ್ ಹೇಳಿ ಬೆತ್ತ ತಗೊಂಡ್ ಬರ್ತಾರ. ತಂದ ಮ್ಯಾಲ ಮನ್ಯಾನ್ ಮಾಡದಿ ಗಪ್ಕೊಂಡಂಗಿಲ್ರಿ, ನಮ್ಗ್ ಮಕ್ಳು ಬೇಕತ್ತ. ಆಜು ಬಾಜು ಆಡು ಹುಡುಗರು ನೋಡಿ ನಮಗೂ ಮಕ್ಳು ಬೇಕತ್ತ ಇದನ್ನ ಜಗಳ ತೆಗಿಲಕತ್ತಾನರಿ. ಅಂತ ಅಣ್ಣ ಅದ ಬೆಳವಸಿನ ಹೋಗಿ ಈ ಸಿದ್ದರಾಯನ್ ತಗೊಂಡ್ ಬರ್ತಾರ್ರಿ. ಇಲ್ಲಿ ಬಂದ ಮೇಲೆ ಕೆರ್ಸಿದತ್ತ ಹೆಸರ ಅವ್ರಿಗೆ ಕೆರ್ಸಿದತ್ ಕರೀತಾರೆ. ಮಕರ ಸಂಕ್ರಾಂತಿ ಪ್ರಸಿದ್ಧ ಐತ್ರಿ.
ಸೋ ಮಚ್ ಹೇಳಿ ಭಾರಿನ ಭಾರಿ ಸಪೋರ್ಟ್ ಮಾಡ್ರಿ ನಂಗ. Thank you so much ಅಣ್ಣ ainapur ಮಂದಿಗೆ. ಐನಾಪುರದಾಗ ಯಾರು ನೀವು ವಿಡಿಯೋ ನೋಡತ್ತಿರ್ಲ, ಒಂದ್ ಲೈಕ್ ಒಂದ್ ಸಬ್ಸ್ಕ್ರೈಬ್ ಹಂಗ ಸಪೋರ್ಟ್ ಮಾಡ್ರಿ ನಿಮ್ Belgaum ಹುಡುಗ ಅಂತ ಹೇಳ್ತಾ. ಈಗ ನೋಡ್ರಿ, ನಾವು ಎಡ್ರಕ್ ಹೊಂಟಿದ್ದೆವು, ನಮ್ಮ ಊರಿಗೆ ಹೊಂಟಿದ್ದೆವು. ಊರಿಗೆ ಭಾಳ ಟೈಮ್ ಆಗಿತ್ತು, ಊರಿಗೆ ಹೋಗಿ ನಡ್ರಿ. ಈಗ ಊರಿಗೆ ಹೋಗ್ತಾ ಐನಾಪುರದಾಗ ಚಾ ಕುಡಿಯಾಕ ನಿಂತು ರೀ ಅಪ್ಪ. ಚಾ ಕುಡಿಯಾಕ ನಿಂತು ಈ ಪಾಪ ಈ ಅವ್ವ ಪಾಪ ಈ ಅವ್ವ ಅಪ್ಪಂದ ಹೊರಗಾಕಿ ಮಕ್ಕಳು ಸುಖವಾಗಿರ್ತಾರಂದ್ರೆ ಏನ್ ಹೇಳಕ್ಕಾಗಲ್ಲ, ಇರ್ಲಿ. ಅವ್ರಿಗೆ ಏನ್ ಬೇಕು ತಗೋ ಅಂತ ಅಂದೆ, ತಗೋರಿ ಅಂತ ಅಂದೆ ನಾನು. ತಗೊಂಡು ಹೊಟ್ಟೆ ತಗೋರಿ ಅಂತಂದೆ. ಆ ಅಂಕಲಿಗೆ ಹೇಳಿದೆ, ಅಂಕಲ್ ನಾನು ಎಷ್ಟ ದುಡ್ಡು ಕೊಡ್ತೇನೆ, ಅವ್ರಿಗೆ ಏನ್ ಬೇಕಲ್ಲ ಡೈಲಿ ಡೈಲಿ ಕೊಡ್ತು ಬನ್ನಿ, ದುಡ್ಡು ಆದ್ಮೇಲೆ ಮತ್ತೆ ನನ್ನ ನಡಕ್ ಬಂದು ಕೊಡ್ತೇನೆ ಅಂತ ಅಂದೆ. ಅವ್ರು ನಿಮ್ಗೆ ಯಾವ ಆ ಹುಡುಗಿ ತ್ಯಾಗ ಮಾಡ್ರಿ, ಯಾರಂತ ಗೊತ್ತಿಲ್ಲ. ಆ ಹುಡುಗ ಬಂದು ಅವ್ರ ಒಬ್ಬ ಒಬ್ಬನ ಕರ್ಕೊಂಡು ಹೋಗಂತ ಹೇಳ್ರಿ. ಯಾಕಂದ್ರೆ ಅಮ್ಮ 9 ತಿಂಗಳು ಹೊತ್ತು ಕಷ್ಟಪಟ್ಟು ನಮ್ನ ಹೆತ್ತಿರ್ತಾರಲ್ಲ, ಆ ಇದಕ್ಕೆ ಕಷ್ಟ ಕೊಡೋದು ಚಲೋ ಅನ್ಸಲ್ಲ ಅವ್ರಿಗೆ. ಬಾಯ್ ಕರೋ ಅಂತ ಅಂದೆ. ನಾನು ಇಲ್ಲಿಗೆ ನಾನು ಬ್ಲಾಗ್ ಎಂಡ್ ಮಾಡತ್ತೇನು, ನಿಮ್ಮ ಊರಿಗೆ ಹೋಗ್ಬೇಕು, ಕತ್ಲೆ ಆತೈತಿ, ಬ್ಲಾಗ್ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ ಅಂತ ಹೇಳ್ತಾ ಬಾಯ್.